ಕಂಡ ಕಂಡಲ್ಲಿ ರೀಲ್ಸ್ ಮಾಡೋ ಮುನ್ನ ಎಚ್ಚರ. ರೀಲ್ಸ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಮಹಿಳೆಯೊಬ್ಬರ ಸರವನ್ನ ಎಗರಿಸಿದ್ದಾನೆ ಇಲ್ಲೊಬ್ಬ ಕಳ್ಳ. ನೋಡ್ತಾ ಇದ್ದಂತೆ ಕುತ್ತಿಗೆಯಿಂದ ಸರವನ್ನ ದೋಚಿ ಪರಾರಿಯಾಗಿದ್ದಾನೆ. ರೀಲ್ಸ್ ಗುಂಗಿನಲ್ಲಿದ್ದಂತಹ ಮಹಿಳೆಗೆ ಒಂದು ರೀತಿ ಶಾಕ್ ಎದುರಾಯಿತು ಅಂತಾನೆ ಹೇಳಬಹುದು. ಈಗಂತೂ ರೀಲ್ಸ್ ಗುಂಗಿನಲ್ಲಿ ಎಲ್ಲರೂ ಕೂಡ ಮುಳುಗೋಗಿದ್ದಾರೆ. ಬರೀ ಸೋಷಿಯಲ್ ಮೀಡಿಯಾ, ಇನ್ಸ್ಟಾ, FB reels ಮಾಡಬೇಕು ಪ್ರತಿಯೊಬ್ಬರು, ಯುವಕರು ಅಂತ ಯುವತಿಯರು ಅಂತ ಅಷ್ಟೇ ಅಲ್ಲ, ಆಂಟಿ ಆಗಿರ್ಬೋದು, ಅಂಕಲ್ಸ್ ಆಗಿರ್ಬೋದು, ವಯಸ್ಸಾದವರು ಕೂಡ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಮಟ್ಟಿಗೆ ಆಕ್ಟಿವ್ ಆಗಿದ್ದಾರೆ, ರೀಲ್ಸ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಕುರಿತಾಗಿ ಎಲ್ರಿಗೂ ಗೊತ್ತೇ ಇದೆ. ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ನಡು ರಸ್ತೆಯಲ್ಲಿ ಇಲ್ಲೊಬ್ಬ ಆಕೆ ರೀಲ್ಸ್ ಅನ್ನ ಮಾಡ್ತಾ ಇದ್ದಾಳೆ. ಈ ಸಂದರ್ಭದಲ್ಲಿ ಆಪೋಸಿಟ್ ಇಂದ ಬಂದಂತಹ ಬೈಕ್ ಸವಾರನೊಬ್ಬ ಎಷ್ಟು ಈಸಿಯಾಗಿ ಆಕೆಯ ಕುತ್ತಿಗೆಗೆ ಕೈ ಹಾಕಿ ಸರವನ್ನ ಎಳೆದುಕೊಂಡು ದೋಚ್ಕೊಂಡು ಹೋಗಿದ್ದಾನೆ ಅನ್ನೋದ್ರ ಕುರಿತಾಗಿ ನೀವು ವಿಡಿಯೋದಲ್ಲಿ ನೋಡಬಹುದು. ಮೊಬೈಲ್ನಲ್ಲಿ ಸೆರೆಯಾಗಿದೆ ಈ ಕಳ್ಳತನದ ದೃಶ್ಯ. ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ನಡೆದಿರುವಂತಹ ಘಟನೆ ಇದು. ರಸ್ತೆ ಮಧ್ಯೆ ರೀಲ್ಸ್ ಮಾಡುವಾಗ ಯಾವ ರೀತಿ ಕಳ್ಳ ಸರವನ್ನ ಎಗರಿಸಿದ್ದಾನೆ ಅನ್ನೋದ್ರ ಕುರಿತಾಗಿ ನೋಡ್ತಾ ಇದ್ದೀರಾ. ಇನ್ನು ಆ ಕಳ್ಳ ಹೆಲ್ಮೆಟ್ ಅನ್ನ ಧರಿಸಿದ್ದಾನೆ, ಆತನ ಮುಖ ಸರಿಯಾಗಿ ಕಾಣಿಸ್ತಾ ಇಲ್ಲ. ವಿಡಿಯೋ ಸಮೇತ ಮಹಿಳೆ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾಳೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಮ್. ಶಿವರಾಮ್, ಈಗಂತೂ ಎಲ್ಲರೂ ಕೂಡ ಇಂಥ ಏಜ್ನವರೇ ಅಂತೇನಲ್ಲ, ಎಲ್ಲರೂ ಕೂಡ ರೀಲ್ಸ್ ಗುಂಗಿನಲ್ಲಿ ತೇಲಾಡ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಇನ್ನು ರಸ್ತೆ ಮಧ್ಯೆ ರೀಲ್ಸ್ ಮಾಡುವಂತಹ ಸಂದರ್ಭದಲ್ಲಿ ಕಳ್ಳನೊಬ್ಬ ಸಿಕ್ಕಿದ್ದೇ ಚಾನ್ಸ್ ಅಂತ ಸರವನ್ನ ಎಗರಿಸ್ಕೊಂಡು ಹೋಗಿದ್ದಾನೆ. ಆ ಕಳ್ಳ ಯಾರು, ಏನು ಸಿಕ್ಕಿಬಿದ್ನ, ಆ ಮಹಿಳೆ ಏನ್ ಹೇಳ್ತಾರೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್, ಖಂಡಿತವಾಗಿಯೂ ಮಧು, ಏನು ಈಗ ಈ ಸಂದರ್ಭದಲ್ಲಿ ರೀಲ್ಸ್ ಇರಬಹುದು, ಸೋಷಿಯಲ್ ಮೀಡಿಯಾ ಹುಚ್ಚು ಯಾವ ರೀತಿಯಾಗಿ ಜನರಿಗೆ ಹೆಚ್ಚಾಗಿದೆ ಅನ್ನೋದಕ್ಕೆ ಇದು ಮತ್ತೊಂದು ಒಂದು ಸ್ಪಷ್ಟವಾದ ನಿದರ್ಶನ ಅಂತಲೇ ಹೇಳ್ಬಹುದು. ಸೊ ಮಹಿಳೆಯೊಬ್ರು ರಸ್ತೆ ಮಧ್ಯೆ ರೀಲ್ಸ್ ಮಾಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಇದನ್ನ ಗಮನಿಸಿದಂತಹ ಕಳ್ಳನೊಬ್ಬ ಹೆಲ್ಮೆಟ್ ಧರಿಸಿದ್ದಾನೆ. ಆತ ಯಾರು ಏನು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ. ಹೆಲ್ಮೆಟ್ ಧರಿಸಿಕೊಂಡು ಬಂದು ಏಕಾಏಕಿ ಮಹಿಳೆಯ ಕುತ್ತಿಗೆಗೆ ಕೈ ಹಾಕಿ ಸರವನ್ನ ದೋಚಿ ಪರಾರಿ ಆಗ್ತಾನೆ. ಸೊ ಅಸ್ಪಷ್ಟವಾಗಿ ಬೈಕ್ ನ ನಂಬರ್ ಕೂಡ ಕಾಣಿಸುತ್ತೆ. ಆದ್ರೆ ಖಂಡಿತವಾಗಿಯೂ ಕೂಡ ಈ ರೀತಿ ಕಳ್ಳತನ ಮಾಡೋರು ನಿಜವಾಗ್ಲೂ ಅವರ ಸ್ವಂತ ವಾಹನವನ್ನ ಬಳಸಿರ್ತಾರೆ ಅನ್ನೋದಕ್ಕೆ ಯಾವುದೇ ಸ್ಪಷ್ಟತೆ ಇಲ್ಲ. ಆದ್ರೂ ಕೂಡ ಆತ ಏಕಾಏಕಿ ಎಂಟ್ರಿ ಕೊಟ್ಟು ಮಹಿಳೆ ನಿಜಕ್ಕೂ ಕೂಡ ಗಾಬರಿ ಆಗ್ತಾರೆ. ರೀಲ್ಸ್ ಗುಂಗ್ನಲ್ಲಿ ಇರ್ತಾರೆ ಅವರು. ಆದ್ರೆ ಏಕಾಏಕಿ ಕುತ್ತಿಗೆ ಕೈ ಹಾಕಿ ಆತ ಸರ ದೋಚಿ ಪರಾರಿ ಆಗ್ತಾನೆ. ಒಂದು ಕ್ಷಣ ಏನ್ ನಡೀತಾ ಇದೆ ಅನ್ನೋದೇ ಅರ್ಥ ಆಗದೆ ಮಹಿಳೆ ಗಾಬರಿ ಆಗ್ತಾರೆ, ಅವಕ್ಕಾಗ್ತಾರೆ. ಸದ್ಯ ಈ ಒಂದು ಕಳ್ಳತನದ ದೃಶ್ಯ ಏನು ಆಕೆ ರೀಲ್ಸ್ ಮಾಡ್ತಾ ಇದ್ರು, ಸೊ ಮೊಬೈಲ್ ನಲ್ಲಿ ವಿಡಿಯೋ ಕೂಡ ಸೆರೆಯಾಗಿದೆ. ಸೊ ದೃಶ್ಯ ಸಮೇತ ಸದ್ಯ ಮಹಿಳೆ ಉತ್ತರ ಪ್ರದೇಶದ ಗಾಜಿಯಾಬಾದ್ ನಲ್ಲಿ ನಡೆದಿರೋ ಘಟನೆ ಇದು. ಪೊಲೀಸರಿಗೆ ದೃಶ್ಯ ಸಮೇತ ಆಕೆ ದೂರು ನೀಡಿದ್ದಾರೆ. ಸದ್ಯ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಆರೋಪಿಗಾಗಿ ಹುಡುಕಾಟ ಶುರು ಮಾಡಿದ್ದಾರೆ. ಮಧು.
Yes, thank you Shivaram ನಿಮ್ಮೆಲ್ಲ ಮಾಹಿತಿಗಾಗಿ.
ಅಸ್ಮಿತಾ.
चैन भी दोनों चीज दुपट्टा ले रहे हैं।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.